ಕುಮಟಾ ಪಟ್ಟಣದ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ರಸ್ತೆ ಬಳಿ ಶ್ರೀ ಮಾರಿಭಂಟ ಜಟಕ ನಾಗದೇವತೆ ಹಾಗೂ ಚೌಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವ ರಾಜಕಾಲುವೆಗೆ ಹೋಟೆಲ್ಗಳ ಕಲುಷಿತ ನೀರು ಬಿಡುಗಡೆಯಾಗುತ್ತಿರುವುದರಿಂದ ಆ ಭಾಗ ಗಬ್ಬೆದ್ದು ನಾರುವಂತಾಗಿದೆ.
ಕುಮಟಾ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ರಸ್ತೆಯಲ್ಲಿರುವ ಶ್ರೀ ಮಾರಿಭಂಟ ಜಟಗ ನಾಗದೇವತೆ ಹಾಗೂ ಚೌಡೇಶ್ವರಿ ದೇವಿಯ ದೇವಸ್ಥಾನದ ಪಕ್ಕದಲ್ಲೇ ರಾಜಕಾಲುವೆ ಇದ್ದು, ಈ ಕಾಲುವೆಗೆ ಹೊಸ ಬಸ್ ನಿಲ್ದಾಣದ ಶೌಚಾಲಯದ ನೀರು, ಅಲ್ಲಿನ ಅಕ್ಕಪಕ್ಕದ ಹೋಟೆಲ್ಗಳ ತ್ಯಾಜ್ಯಗಳ ಕಲುಷಿತ ನೀರನ್ನ ನೇರವಾಗಿ ಬಿಡುತ್ತಿದ್ದರಿಂದ ಕಾಲುವೆಯ ಇಕ್ಕೆಲೆಗಳಲ್ಲಿರುವ ಮನೆಗಳಿಗೆ ದುರ್ವಾಸನೆ ಬರುವಂತಾಗಿದೆ. ಅಲ್ಲದೆ ತ್ಯಾಜ್ಯಗಳ ನೀರು ಕಾಲುವೆಯಲ್ಲಿ ನಿಂತು ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಅಧಿಕವಾಗಿದೆ. ಇದರಿಂದ ಆ ಭಾಗದಲ್ಲಿ ಹಂದಿಗಳ ಕಾಟವು ಜಾಸ್ತಿಯಾಗಿದ್ದು, ಆ ಭಾಗವನ್ನು ಇನ್ನಷ್ಟು ಹೊಲಸು ಮಾಡುತ್ತಿದೆ. ಅಲ್ಲದೆ ಈ ಭಾಗದಲ್ಲಿ ದೇವಸ್ಥಾನವಿರುವುದರಿಂದ ಅಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಕ್ಕೂ ತೊಂದರೆಯಾಗಿದೆ. ಆ ದೇವರ ಗುಡಿಯ ಪಕ್ಕದಲ್ಲಿ ಬಾವಿ ತೆಗೆಯಲು ಸಿದ್ಧತೆ ನಡೆದಿದ್ದು, ಆ ಬಾವಿಯಲ್ಲಿ ಬರುವ ನೀರಿಗೂ ಈ ಕಲುಷಿತ ನೀರು ಸೇರುವ ಸಾಧ್ಯತೆ ಇದೆ. ಈ ನೀರನ್ನು ದೇವರಿಗೆ ಅಭಿಷೇಕ ಮಾಡಲು ಅಲ್ಲಿನ ಭಕ್ತರ ಧಾರ್ಮಿಕ ಭಾವನೆಗೂ ಧಕ್ಕೆ ಉಂಟಾಗಲಿದೆ. ಮತ್ತು ದೇವರ ಗುಡಿಯ ಹಿಂಭಾಗದಲ್ಲಿಯೇ ಹೋಟೆಲ್ ಮಾಲೀಕನೋರ್ವ ಶೌಚಾಲಯದ ಟ್ಯಾಂಕ್ ನಿರ್ಮಿಸಿ ಅಲ್ಲಿನ ವಾತಾವರಣವನ್ನ ಇನ್ನಷ್ಟು ಕೆಡಿಸಿದ್ದಾರೆ. ಹಾಗಾಗಿ ಈ ಬಗ್ಗೆ ಕುಮಟಾ ಪುರಸಭೆ ಅಧಿಕಾರಿಗಳು ಗಮನಹರಿಸಿ ರಾಜಕಾಲುವೆಗೆ ನೇರವಾಗಿ ಕಲುಷಿತ ನೀರನ್ನು ಬಿಡದಂತೆ ಅಗತ್ಯ ಕ್ರಮ ವಹಿಸಬೇಕು. ಅಲ್ಲದೆ ಅಂಥ ಹೋಟೆಲ್ಗಳನ್ನು ಗುರುತಿಸಿ ಮಾಲೀಕರಿಗೆ ಎಚ್ಚರಿಕೆ ನೀಡಬೇಕು ಎಂದು ಅಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅನಂತರಾಯ್ ಪೈ, ಉಪಾಧ್ಯಕ್ಷ ರಾಜು ನಾಯ್ಕ್, ಕಾರ್ಯದರ್ಶಿ ಜಯರಾಮ್ ಗುನಗಾ, ಅರ್ಚಕ ರಾಮಚಂದ್ರ ಗುನಗಾ ಸೇರಿದಂತೆ ಅಲ್ಲಿನ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕುಮಟಾದ ಸಾರ್ವಜನಿಕ ಬಸ್ ನಿಲ್ದಾಣದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವ ರಸ್ತೆಯಲ್ಲಿರುವಂತಹ ಶ್ರೀ ಮಾರಿಬಂಟ ಜಟಕದೇವರ ಸನ್ನಿಧಿಯಲ್ಲಿ ನಾವೀಗ ಇದ್ದೇವೆ. ಇದು ತುಂಬಾ ಪುರಾತನವಾದ ಪುರಾಣ ಪ್ರಸಿದ್ಧವಾದ ಸ್ಥಳವಾಗಿದೆ. ಈ ಜಾಗದಲ್ಲಿ ಜಟಗೇಶ್ವರ ಹಾಗೂ ಚಾಮುಂಡಿ ನಾಗದೇವರ ಸನ್ನಿಧಾನ ಎಲ್ಲ ಇರುತ್ತದೆ. ಈ ಜಾಗದಲ್ಲಿ ಈಗ ತುಂಬಾ ವರ್ಷದಿಂದ ಸಮಸ್ಯೆಗಳು ಉದ್ಭವಿಸ್ತಾ ಇದ್ದಾವೆ. ರೈಲ್ವೆ ರಸ್ತೆಗೆ ಇಲ್ಲಿಯ ಈ ದೇವರಿಗೆ ಸಂಬಂಧಪಟ್ಟಂತ ಒಂದು ಬಾವಿಯು ಮುಚ್ಚಿ ಹೋಗಿದೆ. ಅದರಿಂದ ಇಲ್ಲಿ ದೇವರಿಗೆ ಇಲ್ಲಿ ಒಂದು ತಾತ್ಕಾಲಿಕವಾಗಿ ನಾವು ಸಂಪೂರ್ಣ ದೇವರ ಅಭಿಷೇಕದ ಸಲುವಾಗಿ ಒಂದು ಬಾವಿಯನ್ನು ತೋಡಿಸಬೇಕಾಗಿದೆ. ಈಗ ಇಲ್ಲಿ ಮೇನ್ ಅಂದ್ರೆ ಈಗ ಇಲ್ಲಿ ದೇವಸ್ಥಾನಕ್ಕೆ ಸೈಡ್ನಿಂದ ಎಲ್ಲ ದೇವಸ್ಥಾನದ ಪಕ್ಕ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡಿನ ನೀರು, ಕೊಳಚೆ ನೀರು, ಬಸ್ ಸ್ಟ್ಯಾಂಡಿನ ಶೌಚಾಲಯ ಹಾಗೂ ಅನುಪಮ ರೈಲ್ ಹೋಟೆಲ್ನಿಂದ ಮತ್ತು ಬಸ್ ಸ್ಟ್ಯಾಂಡ್ ಎದುರಿಗಿರುವಂಥ ಎಲ್ಲ ಹೋಟೆಲ್ನವರು ಸಹ ಗಟ್ಟರಿಗೆ ಓಪನ್ ತೆರೆದ ಕಾಲುವೆಗೆ ತಮ್ಮ ರಾಡಿ ನೀರನ್ನು ಬಿಟ್ಟುಕೊಂಡು ಇಲ್ಲಿ ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಎಲ್ಲ ಆಗಿದೆ. ತುಂಬ ರೋಗ ರುಜಿನಗಳು ಹರಡುವಂಥ ಪರಿಸ್ಥಿತಿ ಉದ್ಭವಿಸಿದೆ. ಅದೇ ನೀರು ಮುಂದೆ ಹೋಗಿ ಆಚೆ ಈಚೆ ಮನೆ ಬಾವಿಗಳಿಗೆಲ್ಲ ಇಳಿದು ಬಾವಿಯ ಜನರಿಗೆ ಕುಡಿಯುವ ನೀರನ್ನು ಹಾಹಾಕಾರವೂ ಸಹ ಆಗಿದೆ. ಈ ದಿಶೆಯಲ್ಲಿ ನಾವು ಕುಮಟಾ ಪುರಸಭೆಯವರಿಗೆ, ತಹಶೀಲ್ದಾರರಿಗೆ ಮತ್ತು ಎಸಿ ಅವರಿಗೆ ಮನವಿಯನ್ನು ಮಾಡಿದ್ವಿ. ಪುರಸಭೆಯ ಮುಖ್ಯಾಧಿಕಾರಿಗಳಾದ ಸ್ವಾಮಿಯವರು ಈ ದಿಶೆಯಲ್ಲಿ ಕಾರ್ಯಕ್ರಮ ತಮ್ಮ ತುಂಬಾ ಮುತುವರ್ಜಿ ವಹಿಸಿಕೊಂಡು ಅವರ ಸ್ಟಾಫನ್ನು ಎಲ್ಲರೂ ಕರ್ಕೊಂಡು ಬಂದು ಇಲ್ಲ ಸ್ವಚ್ಛ ಮಾಡಿಸ್ಕೊಂಡು ಈ ಜಾಗ ಗಿಡಗಂಟಿಗೆಲ್ಲ ಕಡಿಸ್ಕೊಂಡು ಗಟ್ರ ಎಲ್ಲ ತುಂಬಾ ಕ್ಲೀನ್ ಮಾಡಿಸಿದ್ದಾರೆ. ಈಗ ಅಲ್ಲಿ ಬ್ಲೀಚಿಂಗ್ ಹಾಕೊಂಡು ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ಮೇನ್ ಅಂದ್ರೆ ಈಗ ನೀರು ಬರುವಂತ ಸಮಸ್ಯೆನ ಅದು ಮೊದಲೇ ಬಂದ್ ಮಾಡಬೇಕಾಗಿ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಲಿ, ಎಸಿ ಅವರಾಗಲಿ, ಜಿಲ್ಲಾಧಿಕಾರಿಗಳು ಈ ದಿಶೆಯಲ್ಲಿ ಮುಖ್ಯವಾಗಿ ಪರಿಸರ ಮಾಲಿನ್ಯ ಮಂಡಳಿಯವರು ಸಹ ಈ ದಿಶೆಯಲ್ಲಿ ಮುಖ್ಯವಾಗಿ ತಮ್ಮ ಕ್ರಮವನ್ನು ಕೈಗೊಳ್ಳಬೇಕಾಗಿ ಕೇಳ್ತೇವೆ. ಈ ಹೋಟೆಲ್ನವರಿಗೆ ಯಾರಿಗೆ ತಮ್ಮ ತ್ಯಾಜ್ಯ ನೀರನ್ನು ಸಂಗ್ರಹಿಸಿಕೊಂಡು ಸೋಕ್ ಫಿಟ್ ಮಾಡಲಿಕ್ಕೆ ಅಥವಾ ಏನು ಅವರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಆಗುದಿಲ್ವೋ ಅಂತವರು ತೆರೆದ ಕಾಲುವೆಗೆ ಬಿಡ್ತಾ ಇದ್ದಾರೆ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿ ನಾವು ಈ ವಾಹಿನಿ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ದೇವರ ಈ ಸ್ಥಾನದಲ್ಲಿ ತುಂಬಾ ಸಮಸ್ಯೆ ಇರುವುದರಿಂದ ಈ ದೇವರ ಜೀರ್ಣೋದ್ಧಾರ ಕಾರ್ಯಕ್ರಮ ಸಹ ಈ ನಾವು ಮಾಡಬೇಕಂತ ರಾಮದೇವಿಯಲ್ಲಿ ಕೇಳಿಕೊಂಡು ಆ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದೇವೆ. ಈಗ 22, 23 2 ದಿನ, ಈ ನಾಳೆ ಮತ್ತು ನಾಡಿದ್ದು 2 ದಿನ ಈ ದೇವಸ್ಥಾನದ ಸಂಬಂಧಪಟ್ಟಂತೆ ತುಂಬ ಉಚ್ಚಾಟನೆ ಆದಿ ಪೂರ ತುಂಬ ಹವನ ಹೋಮಾದಿಗಳೆಲ್ಲ ನಡೆಯುತ್ತಿವೆ. ಎಲ್ಲರೂ ತಮ್ಮ ಸಹಕಾರವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಈ ಸ್ಥಾನವನ್ನು ಅಭಿವೃದ್ಧಿಪಡಿಸಿ ದೇವರಿಗೆ ನೂತನ ಆಲಯ ಮತ್ತು ನಾಗರಿಗೆ ಒಂದು ಸ್ಥಾನ, ಚೌಂಡಿಗೆ ಎಲ್ಲ ಸ್ಥಾನ ಮಾಡಿಕೊಂಡು ಇದನ್ನು ಜಾಗವನ್ನು ಸುಶೋಭಿತವಾಗಿ ಮಾಡಿಸುವಂಥ ರೂಪುರೇಷೆಯನ್ನು ಸಹ ನಾವು ಮಾಡಿದ್ದೇವೆ. ಇದಕ್ಕೆ ಸಾಧಾರಣ 25ರಿಂದ 30 ಲಕ್ಷ ಸುಮಾರು ಖರ್ಚಾಗಬಹುದು ಅಂತಲೂ ಲೆಕ್ಕಾಚಾರವನ್ನು ಮಾಡಿದ್ದೇವೆ. ಈ ದಿಶೆಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು, ಸಹಾಯವನ್ನು ನಾವು ಕೋರ್ತಾ ಇದ್ದೇವೆ.
ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದೇವಾಕರ್, ಕುಮಟಾ.